ಮಕ್ಕಳ ವಿಚಾರದಲ್ಲಿ ಕಾನೂನು ಎಷ್ಟು ಕಠಿಣವಾಗಿದೆ ಎನ್ನುವುದು ಪ್ರತಿಯೊಬ್ಬರಿಗೂ ಗೊತ್ತು. ಮಕ್ಕಳ ಮೇಲೆ ಹಲ್ಲೆಗಳು, ಮಕ್ಕಳ ಮೇಲೆ ದೌರ್ಜನ್ಯದಂತಹ ಘಟನೆಗಳು ನಡೆದರೆ ಮುಲಾಜಿಲ್ಲದೆ ಕ್ರಮ ಜರುಗಿಸಲು ಮಕ್ಕಳ ರಕ್ಷಣಾ ಆಯೋಗ ಆದೇಶ ಹೊರಡಿಸಿದೆ. ಅಪ್ರಾಪ್ತ ವಯಸ್ಸಿನಲ್ಲಿ ಮಕ್ಕಳು ಕಾನೂನು ಸಂಘರ್ಷಕ್ಕೆ ಒಳಗಾಗುತ್ತಾರೆ. ಅಂತ ಮಕ್ಕಳ ಮೇಲೆ ದೌರ್ಜನ್ಯ ಮಾಡುವುದು, ಅಂತಹ ಮಕ್ಕಳ ಮೇಲೆ ಹಲ್ಲೆ ಮಾಡುವುದು ಶಿಕ್ಷಾರ್ಹ ಅಪರಾಧ. ಆದರೆ ಕೊಪ್ಪಳ ಜಿಲ್ಲೆಯ ಕಾರಟಗಿ ಪಟ್ಟಣದಲ್ಲಿ ಅಪ್ರಾಪ್ತ ಬಾಲಕನ ಮೇಲೆ ಸುಮಾರು ಐವತ್ತು ವರ್ಷದ ವ್ಯಕ್ತಿಯೋರ್ವ ಅಮಾನವೀಯವಾಗಿ ನಡೆದುಕೊಂಡು ಹಲ್ಲೆ ಮಾಡಿದ ಘಟನೆ ನಡೆದು ಹೋಗಿದೆ. ಹೌದು ವೀಕ್ಷಕರೇ, ಕಾರಟಗಿ ಪಟ್ಟಣದ ಕೆಪಿಎಸ್ ಶಾಲಾ ಆವರಣದಲ್ಲಿ ನವೆಂಬರ್ ಇಪ್ಪತ್ತಾರರಂದು ತಾಲೂಕು ಆಡಳಿತ ವತಿಯಿಂದ ಸಂವಿಧಾನ ದಿನಾಚರಣೆ ಕಾರ್ಯಕ್ರಮ ನಡೆದಿತ್ತು. ಇದ್ರು ಕಾರ್ಯಕ್ರಮ ಮುಗಿದ ನಂತರ ಮಧ್ಯಾಹ್ನ ಒಂದು ಗಂಟೆ ಸುಮಾರಿಗೆ ಉಪಹಾರ ಸೇವನೆಯ ಸಂದರ್ಭದಲ್ಲಿ ಶಾಲಾ ಬಾಲಕನೊಬ್ಬ ಬಿಕ್ಕಿ ಬಿಕ್ಕಿ ಅಳುತ್ತಿರುವುದು ನಮ್ಮ ಗಮನಕ್ಕೆ ಬಂದಿದೆ. ಸಂದರ್ಭದಲ್ಲಿ ಕೆಲವು ಅಧಿಕಾರಿಗಳು ಕೂಡ ಸ್ಥಳದಲ್ಲಿ ಇದ್ದರು. ಆ ಸಂದರ್ಭದಲ್ಲಿ ಹಲ್ಲೆಗೆ ಒಳಗಾದ ಅಪ್ರಾಪ್ತ ಬಾಲಕ ತನಗಾದ ನೋವನ್ನು ಮತ್ತು ಯಾವ ರೀತಿಯಲ್ಲಿ ಹಲ್ಲೆ ದೌರ್ಜನ್ಯ ನಡೆಯಿತು ಎನ್ನುವುದನ್ನು ತಿಳಿಸಿದ್ದಾನೆ. ನೀವೇ ನೋಡಿ. ಈ ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಈ ಕುರಿತು ಕ್ರಮ ಕೈಗೊಳ್ಳಬೇಕು. ದೌರ್ಜನ್ಯಕ್ಕೆ ಒಳಗಾದ ಮಗುವಿಗೆ ಆತ್ಮಸ್ಥೈರ್ಯ ನೀಡಬೇಕು ಮತ್ತು ಹಲ್ಲೆಯ ಪರಿಣಾಮ ಮಗುವಿನ ಶಿಕ್ಷಣದ ಮೇಲೆ ಪ್ರಭಾವ ಬೀರದಂತೆ ಅಧಿಕಾರಿಗಳು ಕ್ರಮ ಕೈಗೊಂಡು ಇಂತಹ ಘಟನೆಗಳು ಜಿಲ್ಲೆಯಲ್ಲಿ, ತಾಲೂಕಿನಲ್ಲಿ ಮತ್ತೆ ಎಲ್ಲಿಯೂ ನಡೆಯದಂತೆ ಕಟ್ಟುನಿಟ್ಟಿನ ಕ್ರಮ ಮತ್ತು ಜಾಗೃತಿ ಮೂಡಿಸಬೇಕಾಗಿದೆ.
ಅಲ್ಲಿ ನಿಂತಿದ್ನ ಅಣ್ಣ, ಅಲ್ಲಿ ಅಣ್ಣ, ಅಲ್ಲಿ ಹೈಸ್ಕೂಲ್ ಅಲ್ಲಿ ನಿಂತಿದ್ದೆ ಅಣ್ಣ. ಆಟ ಇವರು ಅವ್ರು ಎಷ್ಟೊಂದು ಹುಡ್ರು ನಿಂತಿದ್ವಣ್ಣ.
ಹ್ಞೂ
ಎಲ್ಲ ಬಿಟ್ಟು ಅವ್ರು ಓಡಿಸಿ ಕಲ್ಲು ಒಯ್ಯಕ್ಕೆ ಬಂದ್ರಣ್ಣ. ನಾ ಓಡೋದ್ನಿ ಅಣ್ಣ.
ಹ್ಞೂ ಹ್ಞೂ
ಅಲ್ಲಿ ಸಿಕ್ ಬಿದ್ನಣ್ಣ. ಆಟಕ್ಕೆ ರಾಡ್ ತುಡು ಮಾಡಿ ರಾಡ್ ತುಡು ಮಾಡಿ ಅಂತೇಳಿ ಕಪಾಳ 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 ಅಲ್ಲಿ ಕರ್
ಹೊಡೆಬಿಟ್ರು ಅವ್ರು ಹೊಸ ಮಂದಿ.
ಹೇಳ.
ಅಲ್ಲಿ ನಿಂತಿದ್ನ ಅಣ್ಣ ಸರ.
ಹಾಂ ಹ್ಞೂ
ಅವರು ಓಡೋದ್ರಿ, ನನ್ನ ಹಿಡ್ದು ಅಲ್ಲಿ ಓಡೋದ್ರಿ, ನನ್ನ ಕರ್ಕೊಂಡೋಗಿ ಬರ್ರಿ ಕಪಾಳ ಕಪಾಳ ಬಡ್ದಾರಿ.
ಯಾರು ಬಡ್ದಾರ?
ಅದಣ್ಣ
ಹಾಂ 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 ನೀವೇನು ಮಾಡಿದ್ರಿ?
ಏನು ಮಾಡಿಲ್ಲ ಅಣ್ಣ. ಅವರು ರಾಗ್ನಾರಣ ಮುತ್ನಾರ
ಸ್ವಲ್ಪ ಹತ್ತಾಗ ತೋರ್ಸು, ಕಪಾಳ ತೋರ್ಸು ಸ್ವಲ್ಪ ಹತ್ತಾಗ ಸರಿ.
ಬಡಿಬಾರ್ದು.
ಎಷ್ಟನೇ ಕ್ಲಾಸ್ ನೀನು?
ಏಳನೇ ಕ್ಲಾಸ್. ಅಲ್ಲಿ ಕರ್ ಅಲ್ಲಿ ನಿಂತಿದ್ನ ಅಣ್ಣ ಸರ.
ಹೇಳ. ಹಾಂ, ಹ್ಞೂ.
ಅವರು ಓಡೋದ್ರಿ, ನನ್ನ ಹಿಡ್ದು ಅಲ್ಲಿ ಓಡೋದ್ರಿ, ನನ್ನ ಕರ್ಕೊಂಡೋಗಿ ಬರ್ರಿ ಕಪಾಳ ಕಪಾಳ ಬಡ್ದಾರಿ.
ಯಾರು ಬಡ್ದಾರ?
ಅದಣ್ಣ.
ಹಾಂ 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 ನೀವೇನು ಮಾಡಿದ್ರಿ?
ಏನು ಮಾಡಿಲ್ಲ ಅಣ್ಣ. ಅವರು ರಾಗ್ನಾರಣ ಮುತ್ನ.
ಸ್ವಲ್ಪ ಹತ್ತಾಗ ತೋರ್ಸು, ಕಪಾಳ ತೋರ್ಸು ಸ್ವಲ್ಪ ಹತ್ತಾಗ. ಸರಿ, ಎಷ್ಟನೇ ಕ್ಲಾಸ್ ನೀನು?
ಏಳನೇ ಕ್ಲಾಸ್.